ಚ್ಯುತಿ ಇಲ್ಲದ ಹಂಗ ಸಾಗೋದು. ನಮ್ಮ ಪೂಜೆ, ನಮ್ಮ ಪುನಸ್ಕಾರ, ಅರ್ಚನೆ, ಅನುಭವ ಇವೇನಿರ್ಬೇಕು, ಇವು ಇರಬೇಕಿವು. ಆ ಕಾರಣಕ್ಕಾಗಿ ಇವತ್ತಿನ ಯುವ ಪೀಳಿಗೆಯಲ್ಲಿ ಇಂಥದೊಂದು ಸಂಸ್ಕೃತಿ, ಅಪರೂಪದ ಸಂಸ್ಕೃತಿ ನಾಶ ಆಗಬಾರದು ಅನ್ನುವಂಥ ಸದುದ್ದೇಶದಿಂದ ಈ ವಚನ ದರ್ಶನ. ವಚನಗಳು ಹೆಂಗದಾವ್ ಹಂಗ ನೋಡೋದು. ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲ ಅರಿಯಲು. ಬಸವಣ್ಣವ್ರು ಹೇಳ್ತಾರ, ನಾನು ಕೂಗಿ ಕೂಗಿ ಹೇಳಕತ್ತೇನೆ, ಜಗತ್ತೆಲ್ಲ ಅರಿಲಿ ಅಂತ ಹೇಳಕತ್ತೇನೆ. ಏನು? ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ ಹೇಳ್ಯಾರಲ್ಲ ಮತ್ತವರು. ನೋಡ್ರಿ, ಬಸವಣ್ಣನವರಿಗೆ ಮೊದಲೂ ಸಂಗಮನಾಥನೇ ದೈವ, ಕೊನೆಗೂ ಸಂಗಮನಾಥನೇ ದೈವ. ಇಲ್ಲ, ನನಗೆ ಅರ್ಧ ಹಾದಿಗೆ ಬಂದ ನಂತರ ಜ್ಞಾನೋದಯ ಆಯಿತು, ಇನ್ನು ಮುಂದೆ ಏನೇನೂ ಇಲ್ಲ ಅಂತ ತಿಳ್ಕೊಂಡು ಅವರು ಕೂಡಲ ಸಂಗಮಕ್ಕೆ ಹೋಗೋದನ್ನು ಬಿಟ್ಟು ಕಾಶ್ಮೀರದ ಕಡೆ ಹೋಗಲಿಲ್ಲ. ಸಂಗಮನಾಥ ಸಂಗಮನಾಥ ಉಂಡಿಗೆಯ ಪಶುವ ಅಂತ ಹೇಳ್ಕೊಂಡಾರ ಅವರು. ಇನ್ನೊಂದು ಸರಿ ಹೇಳ್ತೇನೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರಿದ ಜಗವೆಲ್ಲ ಅರಿಯಲು, ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ. ಯಾಕೆ ಈ ವಚನಗಳನ್ನು ಹೊಳ್ಳೆಳೆ ಹೇಳ್ಬೇಕಾಗೈತಿ ಅಂದ್ರೆ, ಪಶುಪತಿ ಅಂದ್ರೆ ಅಲರ್ಜಿ. ಅಕಸ್ಮಾತ್ ಈಗೇನು ಚೌಕಟ್ಟಂತ ರೂಪಿಸ್ತಾ ಇದ್ದೀವಿ, ಇದೇ ಚೌಕಟ್ಟುಗಳನ್ನು ಇಟ್ಕೊಂಡು ನಾವು ವಚನ ಸಾಹಿತ್ಯವನ್ನು ಇನ್ನೊಮ್ಮೆ ಶೋಧನೆಗೆ ತೊಡಗಿದ್ರೆ ಏನೇನು ಉಳಿಲಾರದಂತಹ ಅಪಾಯದ. ಅದ್ಭುತವಾದ ಸಾಹಿತ್ಯ ಶರಧಿ ನಮ್ಮ ಚೌಕಟ್ಟಿಗಾಗಿ ಯಾಕೆ ಬಾಗಬೇಕು? ಬಸವಣ್ಣನವರು ಹೆಂಗದಾರ ಹಂಗ, ಎಲ್ಲ ಶರಣರು ಹೆಂಗೆ ಬದುಕಿದ್ರು ಹಂಗ, ಹೆಂಗೆ ಅವ್ರ ಸಾಹಿತ್ಯ ನಿರ್ಮಾಣ ಆಗ್ಯದ ಹಂಗೆ ಇವತ್ತಿನ ಪೀಳಿಗೆ ಓದಬೇಕು. ಮುಖ್ಯವಾಗಿ ಹೆಚ್ಚೆಚ್ಚು ಜನ ಲಿಂಗಧಾರಿಗಳಾಗಬೇಕು, ಹೆಚ್ಚೆಚ್ಚು ಜನ ಈ ವಚನ ಸಾಹಿತ್ಯದ ಅಧ್ಯಯನ ಆಸಕ್ತಿಯಲ್ಲಿ ತೊಡಗಬೇಕು. ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಹೇಳ್ರಿ ನೀವು, ಇಂಥದ್ದೊಂದು ಪುಸ್ತಕವನ್ನು ಪ್ರಿಂಟ್ ಮಾಡಿ ರಾಜಕೀಯ ಮಾಡ್ಲಿಕ್ಕೆ ಸಾಧ್ಯದನಾ? ಲಿಂಗಾಯತರ ಪರಿಸ್ಥಿತಿ ಅಂತೂ ಪುಟ್ಚಂಡಿಗಿಂತ ಬೇರೆ ಎಲ್ಲೈತಿ. ಯಾವ ರಾಜಕೀಯ ನಾಯಕರು ಇವ್ರನ್ನ ಪುಟ್ಚಂಡಿಗಿಂತ ಬಳಸಲಾರ್ದಂಗೆ ಬಿಟ್ಟಾರ ಹೇಳ್ರಿ. ಈಗ ಒಬ್ಬರೇ ಅಂತಲ್ಲ, ಎಲ್ಲ ರಾಜಕೀಯ ನಾಯಕರು ಎಲ್ಲ ಮಹಾತ್ಮರನ್ನು ರಾಜಕಾರಣಕ್ಕೆ ಬಳಸ್ಕೊಂಡಾರ. ಈಗ 10-15 ವರ್ಷಗಳ ಹಿಂದೆ ಬಸವ ಜಯಂತಿ ಹೆಂಗೆ ನಡೀತಿತ್ತು, ಈಗ ಬಸವ ಜಯಂತಿ ಹೆಂಗೆ ನಡೆದದ ಯಾರು ಬೇಕಾದವ್ರು ನೋಡಿದ್ರು ಗೊತ್ತಾಕತಿ. ಹಿಂದಕ್ಕೆ ಬಸವ ಜಯಂತಿ ಇಡೀ ಊರೆಲ್ಲ ಮಾಡ್ತಿತ್ತು, ಈಗ ಬಸವ ಜಯಂತಿ ಹಂಗಿಲ್ಲ. ಊರಿಗೆ ಹೋಗಿ ಮೊದಲನೇ ಹೆಜ್ಜೆ ಇಟ್ಟು ಕೂಡಲೇ ಈ ಊರಾಗ ಯಾರು ಎಷ್ಟು ಮಂದಿ ಅದಾರತ್ತ ಗೊತ್ತಾಗಕ್ಕೆ ವ್ಯವಸ್ಥೆ ಅವ್ರು ಮಾಡ್ಕೊಂಡು ಇಟ್ಕೊಂಡಾರ.
ನಾ ಎದ್ರ ಬಗ್ಗೆ ಹೇಳತ್ತೇನೆ ನಿಮ್ಗೆ ತಿಳಿಯಾಕತ್ತೈತಿ ಪಕ್ಕ? ಬಸವಣ್ಣ ಮನುಕುಲದ ಉದ್ಧಾರಕರ್ತ. ಅವ್ರಿಗಿರುವಂಥ ಅಸಮಾನತೆಯ ಕುರಿತಾದ ಅಸಹನೆಯನ್ನು ಯಾರೂ ಅಲ್ಲಗಳಿತಾ ಇಲ್ಲ. ಪ್ರತಿಯೊಬ್ಬ ಶರಣರನ್ನ ಮೇಲೆತ್ತಬೇಕು, ಆಧ್ಯಾತ್ಮಿಕವಾಗಿ ಅವ್ರನ್ನ ಔನ್ನತ್ಯಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮಾರ್ಗದಲ್ಲಿ ಅವರು ಇದ್ದದ್ದನ್ನು ಯಾರೂ ಅಲ್ಲಗಳಿತಾ ಇಲ್ಲ. ಆದರೆ ಇವತ್ತಿನ ಶತಮಾನದಲ್ಲಿ ಉದಾಹರಣೆಗೆ ನಾವು ಅಗದಿ ಪ್ರಾಕ್ಟಿಕಲ್ ಆಗೇ ಹೋಗೋನು. ನಾಳೆ ಬಸವ ಪಂಚಮಿ ಅಂತ ಮಾಡ್ತಾರೆ. ವರ್ಷದ 364 ದಿವಸ ಆಕಳ ಕಡಿತಿರ್ತಾರೆ, ಒಬ್ಬರು ನೋಡಂಗಿಲ್ಲ. ನಮ್ಮ ಕಡೆ ಒಬ್ಬೊಬ್ರದ್ದು 5-5 6-6 ಸಾವಿರ ಕೋಟಿಗಿಟ್ಲೆ ಅಘೋಷಿತ ಆಸ್ತಿ ಅದ. ಅವ್ರು ನಾಳೆ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಾಗ ರೋಡ್ ಮೇಲೆ ವಾಟೆಗಟ್ಲೆ ಹಾಲ ಬಡವ್ರನ್ನ ಹಿಡ್ಕೊಂಡು ನಿಂದಿರ್ತಾರ್ರಿ. ನಿಮಗೊಂದು ಆಶ್ಚರ್ಯ ಹೇಳ್ತೀವಿ, ಸತ್ಯ ಘಟನಾ. ಸ್ವಲ್ಪ ದಿವಸದ ಹಿಂದೆ ಸರ್ಕಾರ ಭೂಮಿ ಖರೀದಿಯ ಸ್ಟಾಂಪ್ ಡ್ಯೂಟಿ ಏರಿಸ್ತು ಗೊತ್ತಾ? ಭೂಮಿ ಖರೀದಿ ಮಾಡ್ಬೇಕಾದ್ರೆ ಸ್ಟಾಂಪ್ ಡ್ಯೂಟಿ ಏರಿಸ್ತು. ಅದಕ್ಕಿಂತ ಒಂದು 2-3 ದಿವಸ ಮುಂಚೆ ನಾವು ಒಂದು ಭೂಮಿ ಖರೀದಿ ಮಾಡಬೇಕಾಗಿತ್ತು. ಖರೀದಿ ಆಫೀಸಿಗೆ ಹೋಗಿದ್ವಿ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ನೀವೆಲ್ಲ ಇಲ್ಲ 500-600 ಜನ ಸೇರಿದ್ರೆ ಅಲ್ಲೊಂದು 200-300 ಜನ ಕೂತಿದ್ರು. 200-300 ಜನ ಕೂತಾಗ ವಿಚಿತ್ರ ಏನು ಅಂದ್ರೆ, ಇವರೆಲ್ಲ ಯಾಕೆ ಬಂದು ಕೂತಾರೋ ಅಂತ. ಏ ಇಲ್ರಿ, ಇವರೆಲ್ಲ ಭೂಮಿ ಕೊಡಕ್ಕೆ ಬಂದು ಕೂತಾರ. ಅಲ್ಲ, ಇದ್ದದ್ದು 1 ಎಕರೆ 2 ಎಕರೆ ಭೂಮಿ, ಮತ್ತು ಇವನ್ನೆಲ್ಲ ಕೊಟ್ಟು ಅವ್ರೇನು ಮಾಡೋರ್ದಾರು, ಹಿಂಗೆ ಕೊಡಕ್ಕೆ ಬಂದು ಕೂತಾರೋ ಅಂತ. ಇಲ್ರಿ, ಇದು ಮೇಲಿನವ್ರ ಆದೇಶ ಅದ. ನಾಳೆ ವಾಟೆ ವಾಟೆಗಟ್ಟಲೆ ಹಾಲು ಇಟ್ಕೊಳ್ಳೋರು 200-200 ಗಟ್ಟಲೆ ರೈತರನ್ನ ಮುಂದೆ ರೌಡಿಗಳನ್ನು ಬಿಟ್ಟು ಭೂಮಿ ಬರೆಸ್ಕೊಂಡವ್ರ ಕತೆ ಇದು ಹೇಳಕತ್ತಿದ್ದೀವಿ. ಮ್ಯಾಲ ನೋಡಿದ್ರೆ ಬುದ್ಧ ಬಸವ ಅಂಬೇಡ್ಕರ್, ಕೆಳಗೆ ನೋಡಿದ್ರೆ ಹಿಂಗೆ 10,000 ಎಕರೆಗಟ್ಟಲೆ ಭೂಮಿಯನ್ನು ಬರಸುಕೊಳ್ಳೋದು ಒತ್ತಾಯ ಮಾಡಿ, ಮತ್ತು ಬುದ್ಧ ಬಸವ ಅಂಬೇಡ್ಕರ್. ಎಲ್ಲಿ ಚೌಕಟ್ಟ? ನೂರಾರು ಪ್ರಾಣಿಗಳನ್ನು ಬಲಿ ಕೊಟ್ಟು ಅಡಿಗೆ ಮಾಡಿಸೋದು ಬುದ್ಧ ಬಸವ ಅಂಬೇಡ್ಕರ್. ಬಸವಣ್ಣ ಭಕ್ತ ಅಂತ ನಾವು ಹೇಳಿದ್ರೆ ಕಷ್ಟ ಆಗಾಕತ್ತೈತಿ. ಆದ್ರೆ ಬಸವಣ್ಣ ಸಾವಿರಾರು ಪ್ರಾಣಿಗಳನ್ನು ಕೊಟ್ಟು ಅಡಿಗೆ ಮಾಡಿಸಿ ಉಣಿಸಿ ನಿಮ್ಮ ರಾಜಕಾರಣ ಮಾಡ್ಕೋರತ್ ಹೇಳ್ಯಾರ. ಬಸವಣ್ಣವ್ರ ಭಾವಚಿತ್ರದ ಅಡಿಯಲ್ಲೇ ನಡೆದದ್ದು ಹೇಳತ್ತಿದ್ದೀವಿ ನಾವೀಗ. ಇದ್ರ ಬಗ್ಗೆ ಏನಾರ ಪ್ರಶ್ನೆ ಕೇಳಿ, ಆಹಾರ ಸಂಸ್ಕೃತಿ, ಆಹಾರವನ್ನು ಗೌರವಿಸಬೇಕು. ಅಯ್ಯೋ, ಹಾಲ, ಹಣ್ಣ, ಮೊಸರ, ಮಜ್ಜಿಗೆ, ತುಪ್ಪ, ಹುಗ್ಗಿ, ಹೋಳಿಗೆ ತಿಂದು ಬದುಕ್ರಿ ಅಂತ ಹೇಳ್ಯಾರ. ನಮ್ಮ ಆಚಾರಗಳು ಉಳಿಬೇಕಾದ್ರೆ ಮೊಟ್ಟ ಮೊದಲು ಉಳಿಬೇಕಾದದ್ದು ಆಹಾರ ಶುದ್ಧತೆಯೇ. ಹೌದಿಲ್ಲ ಹೇಳ್ರಲ್ಲ? ಆಹಾರ ಶುದ್ಧತೆಯೇ. ಅದನ್ನು ಬಿಟ್ಟು ಇದನ್ನು ಮಾಡ್ರ ಗತಿ ಏನು? ಅದಕ್ಕಾಗಿ ಈ ವಚನ ದರ್ಶನ ಅತ್ಯಂತ ಅರ್ಥಪೂರ್ಣವಾದದ್ದು. ಬಹಳಷ್ಟು ಸಾರಿ ನಮ್ಮಲ್ಲಿ ಭಿನ್ನ ಭಿನ್ನ ಅಭಿಪ್ರಾಯಗಳು ಬರ್ತಾವೆ. ಹೌದು, ವೇದಕ್ಕೆ ವರೆಯ ನಿಕ್ಕುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ಇಂಥವೆಲ್ಲ ಸಾಲುಗಳನ್ನು ಶರಣರು ಹೇಳ್ಯಾರ. ನಾವು ಅದನ್ನು ಒಟ್ಟ ಇಲ್ಲ ಅನ್ನಂಗಿಲ್ಲ. ಆದ್ರೆ ಅದೇ ಶರಣರು ಮತ್ತೊಂದು ಕಡೆನೂ ಬೇರೆ ಬೇರೆನೂ ಹೇಳ್ಯಾರ. ಬೆಳಗಿನೊಳಗನ ಬೆಳಗು ಮಹಾ ಬೆಳಗು, ಶಿವಶಿವ ಪರಮಾಶ್ರಯವೇ ತಾನಾಗಿ, ಶತಪತ್ರ ಕಮಲಕರ್ಣಿಕ ಮಧ್ಯದೊಳಗೆ ಸ್ವತಃ ಸಿದ್ಧನಾಗಿಪ್ಪ ನಮ್ಮ ಕೂಡಲ ಸಂಗಮ ದೇವರು ಅಂತನೂ ಹೇಳ್ಯಾರ. ನೋಡ್ರಿ, ಉಪನಿಷತ್ನಾಗೂ ಅದನ್ನ ಹೇಳ್ಯಾರ. ಹಿಂಗೆ ಹೇಳಿದ್ರೆ ಕಷ್ಟ, ಆದರೂ ನಾವೇನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಹೌದಾ? ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ ನೇಮ ವಿದ್ಯುತೋ ಭಾತಿ ಕುತೋಯಮಗ್ನಿ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಹೇಳ್ಯಾರಲ್ಲ ಅದನ್ನು. ಬೆಳಗಿನೊಳಗನ ಬೆಳಗು ಎಲ್ಲಕ್ಕಿಂತ ವಿಚಿತ್ರ. ಮೊದಲ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಮಂತ್ರ, ಹೌದ್ರೆ? ಇತ್ತೀಚೆಗೆ ಸ್ವಲ್ಪ ದಿನದಿಂದ ಮೊದಲು ಚಾಲೂ ಮಾಡಿದರು ಈ ಓಂ ಶ್ರೀ ಗುರು ಬಸವಲಿಂಗಾಯ ನಮದಾಗಿಂದ ಓಂ ಒಂದು ತೆಗಿಬೇಕು ಅಂತ. ಯಾಕಂದ್ರೆ ಓಂ ಹಿಂದೂಗಳದು ಅಂತ ಆಗ್ಬಿಟ್ಟದಲ್ಲ ಈಗ. ಈಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂದ್ರೆ ಹೇಳೋದು ಹೆಂಗೆ ಅದನ್ನು? ಅದಕ್ಕೆ ಓಂ ಒಂದು ತೆಗಿಬೇಕು ಅಂತ. ಬಸವಣ್ಣವ್ರಿಗೆ ಅದರ ಅಲರ್ಜಿ ಇಲ್ಲರೆ ಮತ್ತೆ ಬಸವಣ್ಣವ್ರು ಅವತ್ತ ಹೇಳ್ಯಾರ ಅವರು ಏನಂತ? ಪ್ರಣವಾರೂಢನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು ಅಂತ ಅವ್ರು ಅವಾಗ ಹೇಳ್ಯಾರ. ಆದ್ರೆ ಅವ್ರ ಹೆಸರಿನ ಮೊದಲಿಗೆ, ಮಂತ್ರಪುರುಷನ ಹೆಸರಿನ ಮೊದಲಿಗೆ ಪ್ರಣವಾಕ್ಷರವನ್ನಿಟ್ರೆ ಅಲರ್ಜಿ. ಹೌದ್ರೆ? ನೀವು ಓಂ ತೆಗಿಬೇಕಂದ್ರೆ ತಿಟ್ಕೋರಿ, ಶ್ರೀ ಯಾರದು ನಿಮ್ಮ ಲೆಕ್ಕದಲ್ಲೇ ಹೋಗುನು. ಶ್ರೀ ಗುರು ಬಸವಲಿಂಗಾಯ ನಮ್ಮ ಅಟ್ಟ ಇಡಾಕತ್ ನೀವು ವಿಚಾರ ಮಾಡಿದ್ರೆ ಶ್ರೀ ಯಾರದು? ಹೋಗ್ಲಿ. ಗುರು ಯಾರದು? ಹೋಗ್ಲಿ. ಬಸವ ಅನ್ನೋದು ಅವರ ಹೆಸರು, ಮಂತ್ರ. ಅಯಪ್ರತ್ಯಯ ಹಸ್ತಿಲ್ಲ, ಕನ್ನಡದಾಗ ಐತೆ ಅನ್ನೋದು ಸಂಸ್ಕೃತನಾಗ ಐತಿ. ಕನ್ನಡದಾಗ ಅದನ್ನ ಅನ್ಬೇಕಾದ್ರೆ ಬಸವಲಿಂಗನಿಗೆ ಅನ್ಬೇಕಾಕತಿ. ಬಸವಲಿಂಗಾಯ ಅನ್ಬೇಕಾದ್ರೆ ಸಂಸ್ಕೃತ, ನಮಃ ಅನ್ಬೇಕಾದ್ರೆ ಸಂಸ್ಕೃತ, ಕನ್ನಡದಾಗಾದ್ರೆ ನಮಸ್ಕಾರ ಅನ್ಬೇಕು. ಒಟ್ಟಿದ್ರಾಗ ನಮ್ಮನ್ನೆಲ್ಲ ಏನೇನು ತೆಗಿಸಿ ಎಲ್ಲಿಗೆ ತಂದು ನಿಂದ್ರಸವ್ರದರತ್ ವಿಚಾರ ಮಾಡ್ರಿ ನೀವು. ಅವ್ರ ಲೆಕ್ಕಕ್ಕೆ ಹೋದ್ರೆ ಏನೇನು ತೆಗಿಸಿ ಎಲ್ಲಿಗೆ ತಂದು ನಿಂದ್ರಸವ್ರದರು ಅಂದ್ರೆ 12ನೇ ಶತಮಾನದಿಂದ ಹಿಡ್ಕೊಂಡು 19ನೇ ಶತಮಾನದವರೆಗೆ ಎಷ್ಟು ಜನ ವಚನ ಸಾಹಿತ್ಯದ ಮೇಲೆ ಕೆಲಸ ಮಾಡ್ಯಾರ. ಪ್ರೌಢದೇವರಾಯನ ಕಾಲದ ಎಲ್ಲ ಕವಿಗಳು ಮತ್ತು ವಚನಕಾರರು ವಿಜಯ ಕಲ್ಯಾಣ ಅಂತ ಕರೆಸ್ಕೊಂಡ್ರು. ಅವರೆಲ್ಲರೂ ಅದನ್ನು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತನ ಬರೆದಾರ. ಇತ್ತೀಚೆಗೆ ಪ್ರಿಂಟ್ ಆಗಿರುವಂಥ ಸಿದ್ಧಾಂತ ಶಿಖಾಮಣಿ ಮೇಲೆ ಸಹಿತ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅವ್ರಿಗೇನೂ ಅನಿಸಿಲ್ಲ ಅದು. ಈಗ 10-20 ವರ್ಷದಿಂದ ಯಾಕೆ ಈ ಅಕ್ಷರಗಳ ಅಲರ್ಜಿ ಶುರುವಾಯಿತು ಅದನ್ನು ಹೇಳ್ರಿ.
ಮದುವೆ ಈಗ ಹಬ್ಬ ಬಂದ್ರೆ ಬಸವ ಪಂಚಮಿ ಅಂಥೇಳಿ ಈ ಹಬ್ಬ ಕೆಡಿಸ್ಬೇಕು, ಈ ಮನ್ಯಾಗಿನ ಆಚರಣೆಗಳನ್ನು ಕೆಡಿಸ್ಬೇಕು, ಇವನ್ನ ಕೆಡಿಸ್ಬೇಕು ಅಂತಲೇ ಶುರು ಆದದ್ದು ಅಲ್ಲ ಇವು, ಹೌದಾ? ಈಗ ನಾಳೆ ಮದುವೆ, ಬಸವ ತತ್ವದ ಮದುವೆಗಳು ಅಂತ, ಅಕ್ಷತಾರೋಪಣ ವಿಧಿ ಇಲ್ಲ, ಪುಷ್ಪವೃಷ್ಟಿ ಮಾಡೋದು ಅಂತ. ನಮಗೊಬ್ರು ಬಹಳ ಆತ್ಮೀಯರು ಸರ್ ಅದಾರ್ರಿ, ಅವ್ರ ಮಗನ ಮದುವೆಯನ್ನು ಅವ್ರು ಬಸವ ತತ್ವದ ಪ್ರಕಾರ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದರು. ಭಾಳ ಸರಿ ರೀ ಅಂದಿವಿ, ನಾವು ಯಾವ ಮದುವೆಗೂ ಹೋಗಂಗಿಲ್ಲ. ಅವ್ರ ಮದುವೆಯ ದಿವಸ ದಂಪತಿಗಳನ್ನು ನಮ್ಮ ಆಶೀರ್ವಾದಕ್ಕೆ ಕರ್ಕೊಂಡು ಬಂದರು. ಇಷ್ಟು ದೊಡ್ಡ ದೊಡ್ಡವನ ಅವರು ಕೊಳ್ಳಾಗ ಎರಡೆರಡು ರುದ್ರಾಕ್ಷಿ ಮಾಲೆ, ಅತಿ ಅವತ್ತ ತೋಷಿದ ಹಸಿ ವಿಭೂತಿಯನ್ನು ಅವರೆಲ್ಲ ಹಣೆಗೆ ಹಚ್ಚಿ ಆರ್ಲಾರ್ದಂಗೆ ಕರ್ಕೊಂಡು ಬಂದರು. ನಾವು ಹೇಳಿದಿವಿ, ಇವತ್ತು ನೀವೇನು ಬಂದರೆ ಇಬ್ಬರು ಶರಣ ಶರಣಿಯರು ಭಾಳ ಚಂದ ಕಾಣಕತ್ತೀರಿ, ದಿನ ಹಿಂಗೆ ಯಾಕೆ ಬರಂಗಿಲ್ಲ ಅಂತ ಕೇಳಿದೆವು ನಾವು. ಕಾಲೇಜಿಗೆ ಹೋಗುವಾಗ ಒಂದು ದಿವ್ಸ ವಿಭೂತಿ ನೋಡಂಗಿಲ್ಲ ನಾವು ಅವ್ರ ಹಣೆ ಮೇಲೆ. ಫಸ್ಟ್ ಕ್ಲಾಸ್ ಸೂಟ್ ಬೂಟ್ ಹಾಕೊಂಡು ತಿರ್ಗಾಡ್ತಿರ್ತಾರೆ. ಮದುವೆ ದಿವಸ ಮಾತ್ರ ಬಸವ ತತ್ವ ಯಾಕೆ ಬೇಕಾಗೈತಿದು? ನಮ್ಮದೇನು ಒಪಿನಿಯನ್ ಅಂದ್ರೆ ರೀ, ಅಕ್ಷತಾರೋಪಣ ವಿಧಿ, ಮಂಗಳಸೂತ್ರ ಇದಕ್ಕಾಗಲಿ, ಇಷ್ಟಲಿಂಗಾರ್ಚನೆ ಮತ್ತು ನಮ್ಮ ಸಾಧನೆಗಾಗಲಿ ವಿರೋಧ ಇಲ್ಲ ಅನ್ನೋದಷ್ಟೇ. ನಮ್ಮ ಕುಟುಂಬ ಹಿಂಗಿರಬೇಕು ಅಂತ ನಮ್ಮ ಹಿರಿಯರು ಮಾಡಿಟ್ಟಾರ. ನಮ್ಮ ದಾಂಪತ್ಯ ಶಾಸ್ತ್ರ ಹಿಂಗಿರಬೇಕು, ನಮ್ಮ ಮಕ್ಕಳು ಹಿಂಗಿರಬೇಕು, ಗಂಡ ಹೆಂಡತಿ ಆದವ್ರು ಹಿಂಗೆ ಬದುಕಬೇಕು, ತಾಯಿ ತಂದೆ ಆದವ್ರು ಹಿಂಗೆ ಬದುಕಬೇಕು, ಇವರೆಲ್ಲರೂ ಹಿಂಗೆ ಬದುಕಬೇಕಾದ್ರೆ ಇಂತಿಂಥ ಆಚರಣೆಗಳಿರಬೇಕು ಅಂತ ಮಾಡಿಟ್ಟಾರ. ಅದರ ಜೊತೆಗೆ ಬಸವಣ್ಣನವ್ರು ಮಾಡಿಟ್ಟದ್ದೇನೈತಿ, ನಿಮ್ಮ ವೈಯಕ್ತಿಕ ಧರ್ಮಾಚರಣೆ ನಡಿಬೇಕಾದ್ರೆ, ನಿಮ್ಮ ಆತ್ಮೋನ್ನತಿ ಆಗಬೇಕಾದ್ರೆ, ಪರವಸ್ತು ಸಾಕ್ಷಾತ್ಕಾರ ನಿಮ್ಗೆ ಆಗಬೇಕಾಗಿದ್ರೆ ಇದನ್ನ ವಿರೋಧ ಇಟ್ಟು ನೋಡೋದ್ರಾಗ ಅರ್ಥ ಇಲ್ಲ, ತೌಡು ಕುಟ್ಟುದ್ರಾಗ ಅರ್ಥ ಇಲ್ಲ. ಏನಾರೇನು ಗುದ್ದಾಟ ಮಾಡೋದಿದ್ರೆ ಆತ್ಮನೊಂದಿಗೆ ಸಂಘರ್ಷ ಮಾಡಬೇಕು, ಸಾಧನಾತ್ಮಕವಾಗೇ ಸಂಘರ್ಷ ಮಾಡಬೇಕು.